ಇನ್ನು ಡ್ರಾಮಾ ಕಾಂಪಿಟೇಷನ್ಗೆ ಇಬ್ಬರು ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳಿ ಶ್ರೀದೇವಿ ಮೇಷ್ಟ್ರು ತುಂಬ ಅಂದರೆ ತುಂಬಾ ಸಿಟ್ಟಲ್ಲಿರ್ತಾರೆ. ಇವರಿಬ್ಬರನ್ನ ಸೇರಿಸ್ಕೊಂಡು ನಾನು ಸುಮ್ಮನೆ ನಾಟಕ ಮಾಡ್ತಾ ಇದ್ದೀನಿ, ಇವರಿಬ್ಬರು ಇರಲಿಲ್ಲ, ಬೇರೆ ಸ್ಟೂಡೆಂಟ್ ಇದ್ದರು ಅಂದರೆ ಇಷ್ಟೊತ್ತಿಗೆ ಬಂದಾಗ್ತಿತ್ತು, ಎಲ್ಲ ಕಾಲೇಜ್ ಸ್ಟೂಡೆಂಟ್ಗಳು ಕೂಡ ಆಲ್ರೆಡಿ ಬಂದಾಗಿದೆ, ಇವರಿನ್ನೂ ಬರ್ತಾ ಇಲ್ಲ ಅಲ್ಲ ಅಂತ ಹೇಳಿ ವೇಟ್ ಮಾಡ್ತಿರ್ಬೇಕಾದ್ರೆ ವಲ್ಲಭ ಬಂದ್ಬಿಡ್ತಾನೆ. ಅವನ್ನ ನೋಡಿದ ತಕ್ಷಣ ಶ್ರೀದೇವಿ ಮೇಷ್ಟ್ರಿಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಏನು ನೀನು ನಿಜವಾಗ್ಲೂ ಕೂಡ ದುಷ್ಯಂತ ಮಹಾರಾಜನೇ ಬಂದೇನೋ ಅನ್ನೋ ರೀತಿ ಕಾಣಿಸ್ತಾ ಇದೀಯಾ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೀಯಾ ನೀನು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿಂದ ಅಮೂಲ್ಯ ಕೂಡ ಬರ್ತಾ ಇರ್ತಾಳೆ. ಇನ್ನು ಅಮೂಲ್ಯನನ್ನು ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾರೆ ಶ್ರೀದೇವಿ ಮೇಷ್ಟ್ರು. ಯಾಕೆಂದ್ರೆ ಅವಳು ಅಷ್ಟೊಂದು ಸುಂದರವಾಗಿ ರೆಡಿಯಾಗಿ ಬರ್ತಾ ಇರ್ತಾಳೆ. ಇನ್ನು ಅವಳು ಬರ್ತಾ ಇರೋದನ್ನ ನೋಡ್ಬಿಟ್ಟು, ಯಾಕೆ ಮೇಷ್ಟ್ರೆ ಅವನೊಬ್ಬನೇ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇರೋದಾ ನಿಮಗೆ, ನಾನು ಕೂಡ ನಿಜವಾಗ್ಲೂ ಕೂಡ ಶಾಕುಂತಲೆ ಥರ ಕಾಣಿಸ್ತಾ ಇಲ್ವಾ ನಿಮಗೆ ಅಂತ ಕೇಳಿದಾಗ, ಇಬ್ಬರು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅಲ್ಲೇ ಇದ್ದ ವಲ್ಲಭ ಅಮ್ಮುಗೆ ಏನೋ ಎಂದು ಮಾತನ್ನು ಹೇಳ್ಬಿಡ್ತಾನೆ. ಅದರಿಂದ ತುಂಬ ಅಂದರೆ ತುಂಬಾ ಸಿಟ್ಟು ಬರುತ್ತೆ ಅಮ್ಮುಗೆ. ಅದಾದಮೇಲೆ ಅವಳು ಏನು ನೀನು ನನ್ನ ಮೇಲೇ ಬರ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಅವನ್ನ ತಳ್ಳೋಕೆ ಹೋಗ್ತಾಳೆ. ಇನ್ನು ಅವನ್ನ ತಳ್ತಾ ಇರಬೇಕಾದ್ರೆ ಅಲ್ಲೇ ಇದ್ದ ಅವಳು ಕೊಳ್ಳಲಿನ ತಾಳಿ ಹೊರ್ಗಡೆ ಬಂದ್ಬಿಡುತ್ತೆ. ಅದನ್ನು ನೋಡಿದ ತಕ್ಷಣ ಅವನು ಬೇಕು ಅಂತ ಸಿಂಬಾಲ್ ಮಾಡಿ ತೋರಿಸ್ತಾ ಇರ್ತಾನೆ. ಇನ್ನು ಅದಾದಮೇಲೆ ಅವನು ಬಾಯ್ಬಿಟ್ಟು ಸಹ ಹೇಳ್ತಾನೆ ತಾಳಿ ತಾಳಿ ಅಂತ ಹೇಳಿ. ಅದಾದಮೇಲೆ ಅವಳಿಗೆ ತುಂಬ ಅಂದರೆ ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ ಅವನ ಮೇಲೆ. ಆಗ ಅವಳು ಹೇಳ್ತಾ ಇರ್ತಾಳೆ, ಏನು ನೀನು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನನಗೆ ತಾಳಿ ತಾಳಿ ಅಂತ ಹೇಳಿ ಶಾಂತಿ ಹೇಳ್ತಾ ಇದೀಯಾ, ನನಗೇನು ಬೇಕಾಗಿಲ್ಲ, ನೀನು ಏನು ಅಂತ ನನಗೆ ಗೊತ್ತಿದೆ ಅಂತ ಹೇಳಿ ಅವನ ಜೊತೆ ಮತ್ತೆ ಕೋಳಿ ಜಗಳ ಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನು ವಲ್ಲಭನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲೇ ಇದ್ದ ಒಂದು ಶಾಲನ್ನು ಅವನು ತಗೊಂಡು ಸೀದಾ ಅವಳ ಮೇಲೆ ಹೊಚ್ಚೋಕೆ ಅಂತ ಹೋಗ್ತಾನೆ. ಇನ್ನು ಅವಳ ಮೇಲೆ ಹಾಕ್ತಾ ಇರಬೇಕಾದ್ರೆ ಇನ್ನೂ ಅವಳಿಗೆ ತುಂಬಾ ಸಿಟ್ಟು ಬರುತ್ತೆ. ಆಗ ಅವಳು ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ, ಏನು ನೀನು ಈ ಶಾಲ್ನ ನನ್ನ ಮೇಲೆ ಹಾಕೋ ನೆಪದಲ್ಲಿ ನೀನು ನನ್ನ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡಿದ್ಯಾ ಅಥವಾ ನನ್ನನ್ನು ಹಗ್ ಮಾಡಬೇಕು ಅನ್ಕೊಂಡಿದ್ಯಾ, ನಿನ್ನನ್ನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ಅಂದ ತಕ್ಷಣ ನನಗೂ ನಿನ್ನನ್ನು ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ, ನನಗೆ ಈ ನಾಟಕನೂ ಬೇಕಾಗಿಲ್ಲ ನೀನು ಬೇಕಾಗಿಲ್ಲ ಅಂತ ವಲ್ಲಭ ಒಂದು ಸೈಡಿಂದ ಹೋಗ್ಬಿಡ್ತಾನೆ. ಅದಾದಮೇಲೆ ಅಲ್ಲೇ ಇದ್ದ ಅಮ್ಮಗೂ ಕೂಡ ತುಂಬಾ ಸಿಟ್ಟು ಬಂದಿರುತ್ತೆ. ಆಗ ಅವಳು ಹೇಳ್ತಾ ಇರ್ತಾಳೆ, ನೀನೇನೋ ಬಿಟ್ಟು ಹೋಗೋದು, ನಿನ್ನ ಜೊತೆ ನಾಟಕ ಮಾಡೋಕೆ ನನಗೆ ಇಷ್ಟ ಇಲ್ಲ, ನಾನೇ ಈ ನಾಟಕನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಬಿಟ್ಟು ಹೋಗ್ತಾಳೆ. ಇನ್ನು ಶ್ರೀದೇವಿ ಮಾಸ್ಟರ್ಗೆ ಏನು ಮಾಡಬೇಕು, ಇಬ್ಬರಿಬ್ಬರು ಯಾಕೆ ಈ ರೀತಿಯಾಗಿ ಜಗಳ ಆಡ್ಕೊಂಡು ಹೊರಟೋದ್ರು, ನಂದು ಇಷ್ಟೇ ಆಗೋಯ್ತು ಅಂತ ಹೇಳಿ ಬೇಜಾರು ಪಟ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ನಂದ ಮನೆಗೆ ಬರ್ತಾನೆ. ಆಗ ಅವನು ಹೇಳ್ತಾ ಇರ್ತಾನೆ, ನಾನು ಈವಾಗಲೇ ತಾನೇ ಶಾಸ್ತ್ರಿಗಳ ಹತ್ರ ಹೋಗ್ಬಿಟ್ಟು ಬಂದೆ, ಮದುವೆಗೆ ಒಳ್ಳೆ ಮುಹೂರ್ತ ನೋಡ್ಕೊಂಬಂದಿದ್ದೀನಿ, ಅವರು ನಾಳೆನೇ ಹೋಗಿ ಹೆಣ್ಣು ನೋಡ್ಕೊಳ್ಬೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ನಾವು ನಾಳೆನೇ ಹೋಗ್ಬೋದಾ ಅಂತ ಕೇಳಿದ ತಕ್ಷಣ ಗಿರಿಜಾ ಹೇಳ್ತಾಳೆ, ನಿಜವಾಗ್ಲೂ ಕೂಡ ಚೆನ್ನಾಗೇ ಆಯ್ತಲ್ರಿ, ನಾವು ಹೋಗಿ ನೋಡ್ಕೊಂಬಂದ್ರೆ ಆಗೋಯ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟಕ್ಕೂ ನಂದಂಗೆ ಮತ್ತೆ ಬೇಜಾರಾಗುತ್ತೆ. ಅವನು ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಅಲ್ಲ ನಾವು ನೋಡಿರೋದೇ ನಿನ್ನೆ ನೋಡಿದ್ದೀವಿ, ಈ ರೀತಿಯಾಗಿ ಸಡನ್ನಾಗಿ ಹೋದರೆ ಅವರು ಏನು ತಿಳ್ಕೊಳ್ಳಲ್ಲ, ನಾವು ಅವ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾತಾಡ್ಬೋದಿತ್ತು ಅಂತ ಅನ್ಸಲ್ವಾ ನಿಮಗೆ? ಈಗ ಇಷ್ಟೆಲ್ಲ ಆದಮೇಲೂ ಕೂಡ ನಾವು ಸಡನ್ನಾಗಿ ಅವ್ರ ಮನೆಗೆ ನಾಳೆನೇ ನಿಮ್ಮ ಮನೆಗೆ ಹೆಣ್ಣು ನೋಡೋಕೆ ಬರ್ತೀವಿ ಅಂದರೆ ಹೇಗಿರುತ್ತೆ ಹೇಳೋ ಸಿಚುವೇಶನ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಅವಳು ಏನೂ ಇರೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೀವ್ಯಾಕ್ರಿ, ಅವರು ನಿಜವಾಗ್ಲೂ ಕೂಡ ನಿನ್ನೆ ಚೆನ್ನಾಗಿ ಮಾತಾಡಿದ್ರಲ್ವಾ ಅಂತ ಹೇಳಿ ಹೇಳ್ತಾಳೆ ಹೆಂಡತಿ. ಇನ್ನು ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಹಿರಿ ಸೊಸೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಮಾವ, ನಾನು ಈ ರೀತಿಯಾಗಿ ನಾನು ಸೆಂಟ್ರಲ್ಲಿ ಮಾತಾಡ್ತಿದ್ದೀನಿ ಅಂತ ಹೇಳಿ ನೀವು ಬೇಜಾರು ಪಟ್ಕೋಬೇಡಿ ಅಂತ ಹೇಳಿ ಮೀನಾ ಮಾತಾಡ್ತಾ ಮಾತಾಡ್ತಾ ಹೇಳ್ತಾಳೆ, ಇಲ್ಲ ನಾವು ನೋಡಿರೋದೇ ಅವ್ರನ್ನ ನಿನ್ನೆ ನೋಡಿದ್ದೀವಿ, ಇಷ್ಟು ಬೇಗ ನಾವು ಅವ್ರ ಮನೆಗೆ ಹೆಣ್ಣು ನೋಡೋಕ್ಕೆ ಹೋಗೋದು ಎಷ್ಟು ಸರಿ ಮಾವ? ಅಷ್ಟಕ್ಕೂ ಕೂಡ ಹುಡುಗಿ ಬಗ್ಗೆ ಹಿಂದೆ ಮುಂದೆ ಏನೂ ಕೂಡ ವಿಚಾರ ಮಾಡದೆ ಡೈರೆಕ್ಟಾಗಿ ಅವ್ರ ಮನೆಗೆ ನಾವು ಈ ರೀತಿಯಾಗಿ ಹೋಗೋದು ಎಷ್ಟು ಸರಿ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ಅಲ್ಲೇ ಇದ್ದ ಅವ್ರ ಅತ್ತೆ ಹೇಳ್ತಾಳೆ, ಅದರಲ್ಲೇನಿದೆ ಹಿಂದೆ ಮುಂದೆ ನೋಡೋದು, ನಿನ್ನೆನೇ ನೋಡಿದ್ವಲ್ಲ, ಅವರು ನಿಜವಾಗ್ಲೂ ಕೂಡ ಚೆನ್ನಾಗಿ ಮಾತಾಡಿದ್ರು, ಇನ್ನು ಮಗಳಂತೂ ತುಂಬಾ ನಾಜೂಕಾಗಿದ್ಲು, ಇನ್ನು ತಂದೆ ತಾಯಿನೂ ಅವರು ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ಮೀನಾ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ, ಅದೆಲ್ಲ ಸರಿ ಅತ್ತೆ, ನಾವು ಒಂದು ಸಲ ನೋಡಿನೇ ಅವರನ್ನು ಯಾವ ರೀತಿಯಾಗಿ ಡಿಸೈಡ್ ಮಾಡೋಕ್ಕೆ ಆಗುತ್ತೆ ಹೇಳಿ ನೀವೇ? ಅಷ್ಟಕ್ಕೂ ಕೂಡ ನಾವು ಅವ್ರ ಜೊತೆ ಇನ್ನೊಂದು ಬಾರಿ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು, ಅಷ್ಟಕ್ಕೂ ನಾಲ್ಕು ಕಡೆ ಹಿಂದೆ ಮುಂದೆ ಏನು ಅಂತ ಕೇಳಿಕೊಂಡು ಎಲ್ಲ ನಿರ್ಧಾರ ತೆಗೆದುಕೊಂಡ್ರೆ ಒಳ್ಳೇದಿತ್ತು ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನಾ. ಅದಕ್ಕೆ ಮತ್ತೆ ಅವ್ರ ಮಾವ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಅಲ್ಲ ನನಗಿಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದೆ, ಅವರನ್ನು ನೋಡಿದ ತಕ್ಷಣ ನನಗೆ ತುಂಬಾ ಒಳ್ಳೆಯವ್ರು ಅನ್ಸಿದ್ರು, ನಾನು ಅಷ್ಟು ಬೇಗ ಯಾರನ್ನು ಕೂಡ ನಂಬೋದಿಲ್ಲ, ಅವರನ್ನು ನಂಬಿದ್ದೀನಿ ಅಂತಂದರೆ ನಿಜವಾಗ್ಲೂ ಕೂಡ ಅವರು ಒಳ್ಳೆಯವರೇ ಆಗಿರ್ತಾರೆ. ನಾನು ಅಷ್ಟೊಂದೆಲ್ಲ ಕಸ್ಟಮರ್ಸ್ನ ನಾನು ಅಂಗಡೀಲಿ ನೋಡ್ತೀನಿ, ಯಾರ ಮುಖನ ನೋಡಿದ ತಕ್ಷಣ ನನಗೆ ಒಳ್ಳೆಯವರು, ಯಾರ ಮುಖನ ನೋಡಿದ ತಕ್ಷಣ ನನಗೆ ಕೆಟ್ಟವರು ಅಂತ ಗೊತ್ತಾಗಲ್ವೇ ನಮ್ಮ ಮೀನಾ ಅಂತ ಹೇಳಿ ಮೀನಂಗೆ ಹೇಳ್ತಾರೆ. ಆಗ ಮೀನಾ ಅದು ಹಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮೀನಾ ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನಮಗೆ ಅವ್ರ ಮೇಲೆ ಇಷ್ಟೆಲ್ಲ ವಿಶ್ವಾಸ ಇದ್ದರೂ ಕೂಡ ನಾವಿವಾಗ 2-3 ಕಡೆ ವಿಚಾರಿಸಿದ್ರೆ ಅವ್ರ ಬಗ್ಗೆ ಏನು ಅನ್ಕೊಳ್ಳಲ್ಲ ಅಂತ ಹೇಳಿ ಅವರು ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಇನ್ನು ಮದುವೆ ಅಂದರೆ ಮಾಧವನ ಅತ್ತೆ ಮಾವನ ಈ ಕಡೆಯಿಂದ ತೋರಿಸ್ಬೇಕಾದ್ರೆ ಅವರು ತುಂಬಾ ಗಯ್ಯಾಳಿಗಳಾಗಿರ್ತಾರೆ. ಇನ್ನು ಅವ್ರ ಅತ್ತೆ ಅಂತೂ ಸಿಕ್ ಸಿಕ್ಕೋರ ಹತ್ರ ಜಗಳ ಆಡ್ಬಿಟ್ಟು ತುಂಬಾ ದೊಡ್ಡ ರಂಪ ರಾಮಾಯಣ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ಇನ್ನು ಅವಳ ಗಂಡ ತುಂಬಾ ಸಾಧು ಮತ್ತು ನಾಜೂಕಿನ ಥರ ನಾಟಕ ಮಾಡಿಕೊಂಡು ಮದುವೆ ಮೇಳಕ್ಕೆ ಬಂದಿದ್ಮಲ್ಲ, ಅವನು ಕೂಡ ತುಂಬಾ ರೌಡಿಯಾಗಿರ್ತಾನೆ. ಇನ್ನು ಅವನು ರೌಡಿ ವ್ಯಕ್ತಿತ್ವವನ್ನು ಈ ಕಡೆ ತೋರಿಸ್ತಾ ಇರಬೇಕಾದ್ರೆ ಇನ್ನೊಂದು ಚಿಕ್ಕ ಮಗಳ ವಿಚಾರ ಫಸ್ಟ್ ಎಪಿಸೋಡಲ್ಲಿ ತೋರಿಸಿರೋ ಹಾಗೆ ಇನ್ನು ಚಿಕ್ಕ ಮಗಳಂತೂ ತುಂಬಾ ತಿಂಡಿಪೋತಿ ಆಗಿರ್ತಾಳೆ. ಅವಳು ತನ್ನ ಅಪ್ಪ ಅಮ್ಮನನ್ನ ನಾಟಕದ ಬಗ್ಗೆ ಈ ರೀತಿಯಾಗಿ ಎಲ್ಲರೂ ಕೂಡ ಗೊತ್ತಿದ್ರೂ ಕೂಡ ನೀನೇನಕ್ಕೆ ಈ ರೀತಿಯಾಗಿ ಜಗಳ ಆಡೋಕ್ಕೆ ಬಂದಿದೀಯಾ ಅಂತ ಹೇಳಿ ಎದುರುಗಡೆ ಬಂದಿರೋನ್ನೇ ಅವಳು ಕೂಡ ಬೈತಾ ಇರ್ತಾಳೆ. ಇನ್ನು ಇವರ ಫ್ಯಾಮಿಲಿ ಈ ರೀತಿಯಾಗಿ ಗಯ್ಯಾಳಿ ಥರ ಅಂದರೆ ಸಿಕ್ಕ ಸಿಕ್ಕವ್ರ ಥರ ಜಗಳ ಆಡಿಕೊಂಡು ತುಂಬಾ ರ್ಯಾಶ್ ಆಗಿ ಮಾತಾಡಿಕೊಂಡು ಒಂದು ಸ್ವಲ್ಪನೂ ಕೂಡ ನಯ ನಾಜೂಕಿಲ್ದೇನೆ ಇರ್ತಾರೆ. ಇನ್ನು ದೊಡ್ಡ ಮಗಳನ್ನು ತೋರಿಸ್ತಾ ಇರಬೇಕಾದ್ರೆ ಅವಳು ನಿಜವಾಗ್ಲೂ ಕೂಡ ಮದುವೆ ಮೇಳದಲ್ಲಿ ಯಾವ ರೀತಿ ಇದ್ಲು ಅದೇ ಥರನಾಗಿ ಇರ್ತಾಳೆ. ಇನ್ನು ಅವಳು ಈ ರೀತಿಯಾಗಿ ಜಗಳ ಆಡ್ತಿರೋದನ್ನು ನೋಡಿಬಿಟ್ಟು ಬಂದು ಬಂದು ಬಿಡಿಸ್ಬಿಡ್ತಾಳೆ. ಆವಾಗ ಅವಳು ಹೇಳ್ತಾ ಇರ್ತಾಳೆ ತನ್ನ ತಂದೆ ತಾಯಿಗೆ, ನೋಡಿ ಪ್ರತಿಯೊಬ್ಬರ ಹತ್ರನೂ ಈ ರೀತಿಯಾಗಿ ಯಾಕೆ ಜಗಳ ಆಡ್ತೀರಾ ನೀವು, ಹಾಲು ಮಾರವನ ಹತ್ರ ಜಗಳ ಆಡ್ತೀರಾ, ಇವಾಗ ಇವರು ಒಂದು ಸ್ವಲ್ಪ ಗಾಡಿ ನಿಲ್ಲಿಸಿದ್ದಾರೆ ಅದಕ್ಕೂ ಜಗಳ ಆಡ್ತೀರಾ, ಈ ರೀತಿ ಜಗಳ ಆಡೋದ್ರಿಂದ ನಿಮಗೆ ಏನು ಸಿಗುತ್ತೆ ಹೇಳಿ, ಯಾಕೆ ಈ ರೀತಿ ಜಗಳ ಆಡ್ತೀರಾ ಅಂತ ಹೇಳಿ ತನ್ನ ತಂದೆ ತಾಯಿನ ಅವಳು ಸಮಾಧಾನ ಮಾಡ್ತಾ ಇರ್ತಾಳೆ. ಅದರ ಪ್ರಕಾರ ಇಲ್ಲೊಳೆದ್ರೆ ಮಾಧವನನ್ನು ಮದುವೆ ಆಗ್ತಿರೋ ಹೆಣ್ಣಂತೂ ತುಂಬಾ ಚೆನ್ನಾಗಿದ್ದಾಳೆ.
ಆದರೆ ಅವರ ತಂದೆ ತಾಯಿ ಜೊತೆಗೆ ತಂಗಿ ಅವರು ಕೂಡ ಸರಿಯಾಗಿಲ್ಲ, ಒಂದು ಸ್ವಲ್ಪ ಜಗಳ ಸ್ವಭಾವ ಅಂತ ಗೊತ್ತಾಗುತ್ತೆ. ಇನ್ನು ಈ ಕಡೆ ನೋಡಿದ್ರೆ ಆಲ್ರೆಡಿ ಡ್ರಾಮಾ ಕಾಂಪಿಟೇಷನಲ್ಲಿ ಅಮೂಲ್ಯ ಮತ್ತು ವಲ್ಲಭನ ಹೆಸರು ಅನೌನ್ಸ್ ಆಗುತ್ತೆ. ಅಷ್ಟೊತ್ತಿಗಾಗಲೇ ಇನ್ನು ಶ್ರೀದೇವಿ ಮೇಷ್ಟ್ರು ಇಲ್ಲಿಂದ ನಾನು ಕಾಲು ಕಿತ್ತೋದೇ ಒಳ್ಳೆಯದು ಅಂತ ಹೇಳಿ ಅವರು ಮುಖ ಮುಚ್ಕೊಂಡು ಇನ್ನೇನು ಹೋಗಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಅಮೂಲ್ಯ ಮತ್ತು ವಲ್ಲಭ ಬರ್ತಾರೆ. ಇನ್ನು ಅವರಿಬ್ಬರ ಈ ಒಂದು ಸುಂದರವಾದ ನಾಟಕವನ್ನು ನಾಳಿನ ಎಪಿಸೋಡ್ನಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಅವರು ಯಾವುದೇ ಕಾರಣಕ್ಕೂ ಕೂಡ ಜಗಳ ಆಡಲಾರ್ದೆ ಅದೇ ರೀತಿಯಾಗಿ ನಾಟಕನ ಮುಂದುವರಿಸ್ತಾ ಇರ್ತಾರೆ. ಹಾಗಾದರೆ ಇದೇ ಕಂಟಿನ್ಯೂ ಆಗುತ್ತಾ ಅಥವಾ ಜಗಳ ಆಡಿ ಈ ನಾಟಕನ ಮುರಿದು ಬೀಳುತ್ತಾ? ಇದೆಲ್ಲದರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.